Hello everyone, welcome back to another video. ನಾನು ನಿಮ್ಮ ಜೊತೆ ಈ ಒಂದು ವಿಡಿಯೋದಲ್ಲಿ 20 ದಿನಾಲು ಯೂಸ್ ಆಗ್ತಕ್ಕಂಥ ತುಂಬಾ ಇಂಪಾರ್ಟೆಂಟ್ ಇಂಗ್ಲಿಷ್ ವಾಕ್ಯಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಈ ಒಂದು ವಾಕ್ಯಗಳನ್ನ ಕಲ್ತ್ಕೊಂಡು ಪ್ರಾಕ್ಟೀಸ್ ಮಾಡಿ ನಿಮ್ಮ ಡೈಲಿ ಲೈಫಲ್ಲಿ, ಡೈಲಿ ಕನ್ವರ್ಸೇಷನ್ ಅಲ್ಲಿ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದರೆ ನಿಮ್ಮ ಇಂಗ್ಲಿಷ್ ಇನ್ನೂ ಒಂದು ಲೆವೆಲ್ಗೆ ಇಂಪ್ರೂವ್ ಆಗ್ಬಿಡತ್ತೆ. ಸೊ ವಿಡಿಯೋವನ್ನ ಕೊನೆವರೆಗೆ ನೋಡಿ ಅಂತ. ಫಸ್ಟ್ ಸೆಂಟೆನ್ಸ್ ನೋಡಿ, ತಕ್ಷಣ ಪ್ರಾರಂಭಿಸಿ. ತಕ್ಷಣ ಪ್ರಾರಂಭಿಸಿ. ಯೋಚನೆ ಮಾಡಿ, ಈ ಒಂದು ವಾಕ್ಯವನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದಂತ. ಇದನ್ನು ನಾವು ಇಂಗ್ಲೀಷಲ್ಲಿ ಸ್ಟಾರ್ಟ್ ಇಮ್ಮಿಡಿಯೇಟ್ಲಿ ಅಂತ ಹೇಳ್ತೀವಿ, ಅಂದರೆ ತಕ್ಷಣ ಪ್ರಾರಂಭಿಸಿ. ನೆಕ್ಸ್ಟ್ ನೋಡಿ, ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಇದನ್ನು ಟ್ರೈ ಮಾಡಿ, 5 ಸೆಕೆಂಡ್ ಟೈಮ್ ತಗೊಳ್ಳಿ, ಯಾವ ರೀತಿ ಇಂಗ್ಲೀಷಲ್ಲಿ ಹೇಳ್ಬೋದು ಅಂತ. ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಇದನ್ನು ಯಾವ ರೀತಿ ಹೇಳ್ಬೋದು ಅಂದರೆ ಟ್ರೈ ಟು ಅಂಡರ್ಸ್ಟ್ಯಾಂಡ್. ಮುಂದಿನ ವಾಕ್ಯ ನೋಡೋಣವಾ. ಹೇಳುವುದು ಸುಲಭ, ಮಾಡುವುದು ಕಷ್ಟ. ಹೇಳುವುದು ಸುಲಭ, ಮಾಡುವುದು ಕಷ್ಟ. ಇದನ್ನು ಯಾವ ರೀತಿ ಹೇಳ್ಬೋದು ಇಂಗ್ಲೀಷಲ್ಲಿ? It's easier said than done. It's easier said than done ಅಂದರೆ ಹೇಳುವುದು ಸುಲಭ, ಮಾಡುವುದು ಕಷ್ಟ ಅಂತ ಅರ್ಥ. ಮುಂದಿನ ವಾಕ್ಯ ನೋಡೋಣವಾ. ನಿಮ್ಮ ಸಮಯ ತೆಗೆದುಕೊಳ್ಳಿ. ಅವಸರ ಏನಿಲ್ಲ, ನಿಮ್ಮ ಸಮಯ ತಗೊಳ್ಳಿ. ಸಮಯ ತಗೊಂಡು ನಿಮ್ಮ ಡಿಸಿಷನ್ ಏನಿದೆ ನನಗೆ ಹೇಳಿ, ರೈಟ್? ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? Take your time. Take your time ಅಂದರೆ ನಿಮ್ಮ ಸಮಯ ತೆಗೆದುಕೊಳ್ಳಿ. ಮುಂದಿನ ವಾಕ್ಯ ನೋಡಿ, ಸಂದರ್ಭ ತಕ್ಕಂತೆ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು ನೋಡಿ, ಪ್ರಯತ್ನ ಮಾಡಿ. ಸಂದರ್ಭ ತಕ್ಕಂತೆ. ಇದನ್ನು ಇಂಗ್ಲೀಷಲ್ಲಿ ನಾವು ಅಕಾರ್ಡಿಂಗ್ ಟು ಸಿಚುವೇಶನ್ ಅಂತ ಹೇಳ್ತೀವಿ. ಅಕಾರ್ಡಿಂಗ್ ಟು ಸಿಚುವೇಶನ್ ಅಂದರೆ ಸಂದರ್ಭ ತಕ್ಕಂತೆ. ಮುಂದಿನ ವಾಕ್ಯ ಈ ರೀತಿ ಇದೆ ನೋಡಿ, ಸಮಯ ಯಾರಿಗೋಸ್ಕರನೂ ಕಾಯುವುದಿಲ್ಲ. ಸಮಯ ಯಾರಿಗೋಸ್ಕರನೂ ಕಾಯುವುದಿಲ್ಲ. ಇದನ್ನು ಟ್ರೈ ಮಾಡಿ, ಯಾವ ರೀತಿ ಹೇಳ್ಬೋದು? ಇದನ್ನು ಇಂಗ್ಲೀಷಲ್ಲಿ ನಾವು time waits for no one. Time waits for no one. ಮುಂದಿನ ವಾಕ್ಯ ನೋಡಿ, ಸಂದೇಹವಿಲ್ಲದೆ. ಏನು ಸಂದೇಹವಿಲ್ಲದೆ ನಾನು ನಿನ್ನ ಮೇಲೆ ಭರವಸೆ ಮಾಡ್ತೀನಿ. ಇದನ್ನು ಯಾವ ರೀತಿ ಹೇಳ್ಬೋದು? Without a doubt. Without a doubt ಅಂದರೆ ಸಂದೇಹವಿಲ್ಲದೆ. ಮುಂದಿನ ಸೆಂಟೆನ್ಸ್ ನೋಡೋಣ. ಆ ಕಾರಣಕ್ಕಾಗಿ, ಆ ಕಾರಣಕ್ಕಾಗಿಯೇ ನಾನು ಬರ್ತಾ ಇಲ್ಲ, ಆ ಕಾರಣಕ್ಕಾಗಿಯೇ ನಾನು ಹೋಗ್ತಾ ಇಲ್ಲ, ಈ ರೀತಿ ಹೇಳ್ತೀವಿ. ಇದನ್ನು ಯಾವ ರೀತಿ ಹೇಳ್ಬೋದು ಇಂಗ್ಲೀಷಲ್ಲಿ? For that reason. For that reason. ಮುಂದಿನ ವಾಕ್ಯ, ಅಗತ್ಯವಿದ್ದರೆ. ಅಗತ್ಯವಿದ್ದರೆ ನಾನು ನಿಮಗೆ ಕಾಲ್ ಮಾಡ್ತೀನಿ, ಅಗತ್ಯವಿದ್ದರೆ ನಾನು ಅಲ್ಲಿಗೆ ಬರ್ತೀನಿ, ಈ ರೀತಿ ಹೇಳ್ತೀವಲ್ಲ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? If needed. If needed I will come. If needed I will take, right? ಈ ರೀತಿಯಾಗಿ ಈ ಒಂದು ವಾಕ್ಯವನ್ನು ಇಂಗ್ಲೀಷಲ್ಲಿ ಹೇಳಬಹುದು. ಅದು ಸಂಭವಿಸಿದರೂ ಕೂಡ. ಅದು ಸಂಭವಿಸಿದರೂ ಕೂಡ. ಈ ಒಂದು ವಾಕ್ಯವನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? Even if it happens. Even if it happens ಅಂದರೆ ಅದು ಸಂಭವಿಸಿದರೂ ಕೂಡ.
ಮುಂದಿನ ವಾಕ್ಯ ನೋಡಿ, ಸದ್ಯಕ್ಕೆ. ಸದ್ಯಕ್ಕೆ ನಾನು ಮನೆಯಲ್ಲೇ ಇದ್ದೀನಿ, ಈ ರೀತಿಯಾಗಿ. ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು ಅಂದ್ರೆ for the time being. For the time being I am at home. ಸದ್ಯಕ್ಕೆ ನಾನು ಮನೆಯಲ್ಲಿದ್ದೀನಿ. ಮುಂದಿನ ವಾಕ್ಯ, ನಿನಗೆ ನೆನಪಿದೆಯಾ? ಅವನು ಏನೋ ಹೇಳಿದ, ನಿನಗೆ ನೆನಪಿದೆಯಾ ಅದು, ರೈಟ್? ಈ ಒಂದು ವಾಕ್ಯವನ್ನು ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? Do you remember? ನಿನಗೆ ನೆನಪಿದೆಯಾ? ಮುಂದಿನ ವಾಕ್ಯ ನೋಡಿ, ನಿಮ್ಮ ಶೂಗಳನ್ನು ತೆಗೆಯಿರಿ. ನಿಮ್ಮ ಶೂಗಳನ್ನು ತೆಗೆಯಿರಿ. ಇದನ್ನು ಯಾವ ರೀತಿ ಹೇಳ್ಬೋದು ಅಂದ್ರೆ take off your shoes. Take off your shoes. ಬೇಕಾದರೆ ತಗೋ, ಇಲ್ಲ ಅಂದ್ರೆ ಬಿಡು. ಬೇಕಾದರೆ ತಗೋ, ಇಲ್ಲ ಅಂದ್ರೆ ಬಿಡು. ಈ ಒಂದು ವಾಕ್ಯವನ್ನು ಯಾವ ರೀತಿ ಹೇಳ್ಬೋದು? ಟ್ರೈ ಮಾಡಿ. ಬೇಕಾದರೆ ತಗೋ, ಇಲ್ಲ ಅಂದ್ರೆ ಬಿಡು. ಇದನ್ನ ಇಂಗ್ಲಿಷಲ್ಲಿ ನಾವು take it or leave it. Take it or leave it. ಮುಂದಿನ ವಾಕ್ಯ, ನಿನಗೆ ಧೈರ್ಯ ಇದ್ರೆ, ನಿನಗೆ ಧೈರ್ಯ ಇದ್ರೆ ನನ್ನನ್ನು ಮುಟ್ಟಿ ತೋರಿಸು, ನಿನಗೆ ಧೈರ್ಯ ಇದ್ರೆ ಇದನ್ನ ಮಾಡಿ ತೋರಿಸು, ಈ ರೀತಿ ಹೇಳ್ತೀವಿ, ರೈಟ್? ಈ ಒಂದು ವಾಕ್ಯವನ್ನು ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬಹುದು? If you have courage. If you have courage. ನಿಮ್ಮ ಇಷ್ಟದಂತೆ, ನಿಮ್ಗೆ ಹೇಗೆ ಸರಿ ಅನ್ಸತ್ತೆ ಆ ರೀತಿ ಮಾಡಿ, ನಿಮ್ಮ ಇಷ್ಟದಂತೆ. ಈ ಒಂದು ವಾಕ್ಯವನ್ನು ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? As you wish. ಅವನ ಪ್ರಕಾರ, ಅವನ ಪ್ರಕಾರ ಅದು ತಪ್ಪು ಅಂತ ಈ ರೀತಿ ಹೇಳ್ತೀವಿ, ರೈಟ್? ಈ ಒಂದು ವಾಕ್ಯವನ್ನು ಯಾವ ರೀತಿ ಹೇಳ್ಬೋದು? According to him. According to him. ಮುಂದಿನ ವಾಕ್ಯ, ಯಾವುದೇ ಸಮಯದಲ್ಲಿ. ಈ ಒಂದು ವಾಕ್ಯವನ್ನು ಟ್ರೈ ಮಾಡಿ. ಯಾವುದೇ ಸಮಯದಲ್ಲಿ. ಇದನ್ನ ಯಾವ ರೀತಿ ಹೇಳ್ಬೋದು ಅಂದ್ರೆ at any time. Next one, ಅದೇ ರೀತಿಯಲ್ಲಿ ನೀವೇನ್ ಮಾಡಿದ್ರಲ್ಲ ಅದೇ ರೀತಿಯಲ್ಲಿ ಇದನ್ನು ಕೂಡ ಮಾಡಿ, ಆ ರೀತಿ ಒಂದು ಮೀನಿಂಗ್ ಬರುತ್ತೆ. ಇದನ್ನು ಯಾವ ರೀತಿ ಹೇಳ್ಬೋದು? In the same way. In the same way ಅಂದ್ರೆ ಅದೇ ರೀತಿಯಲ್ಲಿ. ಮುಂದಿನ ವಾಕ್ಯ, ಯಾವುದೇ ಬೆಲೆಗೆ, ಯಾವುದೇ ಬೆಲೆಗೆ ಏನೇ ಆಗಲಿ ಅದು ಇವತ್ತು ಆಗಬೇಕು, ರೈಟ್? ಈ ಒಂದು ವಾಕ್ಯವನ್ನು ಯಾವ ರೀತಿ ಹೇಳ್ಬೋದು? At any cost. At any cost. Next, ಅಂದಿನಿಂದ, ಅಂದಿನಿಂದ ನಾನು ಅಲ್ಲಿಗೆ ಹೋಗುವುದನ್ನು ಬಿಟ್ಬಿಟ್ಟೆ, ರೈಟ್? ಇದನ್ನು ಯಾವ ರೀತಿ ಹೇಳ್ಬೋದು? Since then. Since then ಅಂದರೆ ಅಂದಿನಿಂದ. ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ. ಯಾವುದೇ ಪರಿಸ್ಥಿತಿಯಲ್ಲಿ, ಯಾವುದೇ ಪರಿಸ್ಥಿತಿಯಲ್ಲಿ. ಈ ಒಂದು ವಾಕ್ಯವನ್ನು ಯಾವ ರೀತಿ ಹೇಳ್ಬೋದು? Under any situation. Under any situation. ಇಲ್ಲಿ ತನಕ. ಇದನ್ನು ಯಾವ ರೀತಿ ಹೇಳ್ಬೋದು? ಟಿಲ್ ನಾವ್. ಟಿಲ್ ನಾವ್ ಅಂದರೆ ಇಲ್ಲಿ ತನಕ. ಇನ್ನೂ ಇಲ್ಲ, ಮಾಡಬೇಕು, ಇನ್ನೂ ಇಲ್ಲ.
Not yet, not yet. ಮುಂದಿನ ವಾಕ್ಯ, ಸ್ವಲ್ಪದರಲ್ಲಿ ತಪ್ಪಿಸ್ಕೊಂಡೆ. ಇದನ್ನು ಯಾವ ರೀತಿ ಹೇಳ್ಬೋದು? Escaped narrowly. Escaped narrowly ಅಂದರೆ ಸ್ವಲ್ಪದರಲ್ಲಿ ತಪ್ಪಿಸ್ಕೊಂಡೆ. ಮುಂದಿನ ವಾಕ್ಯ ನೋಡಿ, ಇಷ್ಟೇ, ಮತ್ತೇನಿಲ್ಲ, ಇಷ್ಟೇ. That is it ಅಥವಾ that's it. ಮುಂದಿನ ವಾಕ್ಯ ನೋಡಿ, ನಿಮ್ಮನ್ನು ನೋಡಿ ಬಹಳ ಸಂತೋಷವಾಗಿದೆ. ನಿಮ್ಮನ್ನು ನೋಡಿ ಬಹಳ ಸಂತೋಷವಾಗಿದೆ. ಈ ಒಂದು ವಾಕ್ಯವನ್ನು ಯಾವ ರೀತಿ ಹೇಳ್ಬೋದು? I am glad to see you. I am glad to see you. Next sentence, ನಿಮ್ಮ ಪ್ರಯಾಣ ಸುಖಕರವಾಗಲಿ. ನಿಮ್ಮ ಪ್ರಯಾಣ ಸುಖಕರವಾಗಲಿ. ಇದನ್ನು ಯಾವ ರೀತಿ ಹೇಳ್ಬೋದು? Have a nice journey. Have a nice journey ಅಂದರೆ ನಿಮ್ಮ ಪ್ರಯಾಣ ಸುಖಕರವಾಗಲಿ ಅಂತ. ಅಥವಾ ಇದನ್ನು ಇನ್ನೊಂದು ರೀತಿಯಲ್ಲಿ ಹ್ಯಾಪಿ ಜರ್ನಿ ಅಂತ ಕೂಡ ಹೇಳ್ಬಹುದು. Hey guys, thank you so much for watching this video. ಇದೇ ರೀತಿಯಾಗಿರ್ತಕ್ಕಂಥ ಸುಲಭವಾಗಿ ಇಂಗ್ಲಿಷ್ ಕಲಿಯುವುದಕ್ಕೆ kannada ಮೂಲಕ ವಿಡಿಯೋಸ್ಗಳನ್ನು ಪಡೆದುಕೊಳ್ಳಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Till then, take care.